ಸೊ ಸಂಜೆಯ ಬುಲೆಟಿನ್ ಬಂದಿದೆ, ಮೆಡಿಕಲ್ ಬುಲೆಟಿನ್. ಅದರಲ್ಲಿ ರಾಜ್ಯದಲ್ಲಿ ಟೋಟಲ್ ಆಗಿ ಇವತ್ತು ಇಪ್ಪತ್ತು ಜನಕ್ಕೆ ಕೊರೋನಾ ಸೋಂಕು ಇರುವಂತದ್ದು ಗೊತ್ತಾಯ್ತು. ಈ ಮೂಲಕ ಆರ್ನೂರ ತೊಂಬತ್ ಮೂರಕ್ಕೆ ಏರಿಕೆ ಆದಂತಾಗಿದೆ ಸೋಂಕಿತರ ಸಂಖ್ಯೆ. ಕರ್ನಾಟಕದಲ್ಲಿ ಇದು ನಿಜಕ್ಕೂ ಖುಷಿ ಪಡುವಂತ ವಿಷಯ. ರಾಜ್ಯದಲ್ಲಿ ಕೊರೋನಾ ಏರಿಕೆ ಆಗ್ತಾ ಇದೆ, ಕಮ್ಮಿನೂ ಕೂಡ ಆಗ್ತಾ ಇದೆ. ಸೋಂಕಿತರಿಗಿಂತ ಗುಣಮುಖರಾಗ್ತಾ ಇರುವಂತ ಸಂಖ್ಯೆನೇ ಹೆಚ್ಚಾಗಿದೆ. ಇದು ಕರ್ನಾಟಕದ ಪಾಲಿಗೆ ಖುಷಿ ಆಗುವಂತಹ ಒಂದು ವಿಚಾರ. ಯಾಕೆಂದ್ರೆ ಇದುವರೆಗೂ ಟೋಟಲ್ ಆಗಿ ಡಿಸ್ಚಾರ್ಜ್ ಆಗಿರುವಂತವರ ಸಂಖ್ಯೆ ಮುನ್ನೂರ ಐವತ್ನಾಲ್ಕಕ್ಕೆ ಏರಿಕೆ ಆಗಿರುವಂತದ್ದು. ಮುನ್ನೂರ ಐವತ್ನಾಲ್ಕು ಜನ ಇದುವರೆಗೂ ಈ ಒಂದು ಸೋಂಕಿನಿಂದಾಗಿ ಡಿಸ್ಚಾರ್ಜ್ ಆಗಿದ್ದಾರೆ. ಸಾವನ್ನಪ್ಪಿದವರ ಸಂಖ್ಯೆ ಇಪ್ಪತ್ತೊಂಬತ್ತಿದೆ. ಸಾವನ್ನಪ್ಪಿದವರ ಸಂಖ್ಯೆ ಇಪ್ಪತ್ತೊಂಬತ್ತಿರುವಂತದ್ದು. ಸೊ ಇದು ಕರ್ನಾಟಕಕ್ಕೆ ನಿಜಕ್ಕೂ ಖುಷಿಯಾದಂತ ವಿಚಾರಣೆ. ಏಕೆಂದ್ರೆ ಅಲ್ಲಿ ಡಿಸ್ಚಾರ್ಜ್ ಆಗ್ತಾ ಇರುವಂತವರ ಸಂಖ್ಯೆನೂ ಕೂಡ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾನೆ ಇದೆ. ಈಗ ಆಲ್ರೆಡಿ ನೋಡ್ತಾ ಇದ್ವಿ, ಅದರಲ್ಲೂ ಎಸ್ಪೆಷಲಿ ಮೈಸೂರಿನಲ್ಲಂತೂ ಎಂಬತ್ತೆಂಟು ಜನ ಸೋಂಕಿತರಿದ್ರು. ಡಿಸ್ಚಾರ್ಜ್ ಆಗಿ ಈಗ ಒಂದಂಕಿಗೆ ಇಳಿದಿರುವಂತದ್ದು ಸೋಂಕಿತರ ಸಂಖ್ಯೆ ಅಲ್ಲಿ. ಸೊ ಹೀಗಾಗಿನೇ ಡಿಸ್ಚಾರ್ಜ್ ಆಗ್ತಾ ಇರುವಂತವರ ಸಂಖ್ಯೆನೂ ಕೂಡ ಏರಿಕೆ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಸಡಿಲಿಕೆಯನ್ನ ಮಾಡಿದ್ದಂಥದ್ದು. ಆದ್ರೆ ಎಚ್ಚರ ತಪ್ಪಿದ್ರೆ ಮಾತ್ರ ಅದು ಮತ್ತೆ ಶುರುವಾಗ್ಬಿಡುತ್ತೆ, ಮತ್ತೆ ಡಬ್ ಡಬಲ್ ಅಂಕಿಯನ್ನ ದಾಟುವಂತ ಸಾಧ್ಯತೆ ಇರುವಂತದ್ದು. ಈ ಸಂಜೆಯ ಬುಲೆಟಿನ್ ಕೂಡ ಒಂದು ಮಟ್ಟಿಗೆ ಆತಂಕವನ್ನ ಸೃಷ್ಟಿ ಮಾಡಿತ್ತು. ಮೈಸೂರಿನಲ್ಲಿ ಟೋಟಲ್ ಆಗಿ ಎಂಬತ್ತೆಂಟು ಜನ ಸೋಂಕಿತರಿದ್ರು. ಈಗ ಅದು ಆ ಎಂಟು ಜನಕ್ಕೆ ಒಂದಂಕಿಗೆ ಬಂದು ಇಳಿದಿರುವಂತದ್ದು ನಿಮ್ಗೆ ತೋರಿಸ್ತಾ ಇದೀವಿ ಟೋಟಲ್ ಅಂಕಿ ಅಂಶವನ್ನ. ಒಟ್ಟು ಜನ ಸೋಂಕಿತರು ಕರ್ನಾಟಕದಲ್ಲಿ ಆರ್ನೂರ ತೊಂಬತ್ ಮೂರಿತ್ತು. ಅದರಲ್ಲಿ ಈಗ ಗುಣಮುಖರಾದಂತವರ ಸಂಖ್ಯೆ ಮುನ್ನೂರ ಐವತ್ನಾಲ್ಕು ಜನ. ಆಸ್ಪತ್ರೆಯಲ್ಲಿ ಅಂದ್ರೆ ಆಕ್ಟಿವ್ ಕೇಸಸ್ಗಳು ಮುನ್ನೂರ ಒಂಬತ್ತು. ಇದರಲ್ಲಿ ಆ ಇಪ್ಪತ್ತೊಂಬತ್ತು ಜನ ಸಾವನ್ನಪ್ಪಿದ್ದಾರೆ. ಆರ್ನೂರ ತೊಂಬತ್ ಮೂರು ಸೋಂಕಿತರ ಪೈಕಿ ಇಪ್ಪತ್ತೊಂಬತ್ತು ಜನ ಸಾವನ್ನಪ್ಪಿದ್ರೆ ಮುನ್ನೂರ ಐವತ್ನಾಲ್ಕು ಜನ ಗುಣಮುಖರಾಗಿದ್ದಾರೆ. ಆಸ್ಪತ್ರೆಯಲ್ಲಿ ಆಕ್ಟಿವ್ ಕೇಸಸ್ಗಳು ಅಂದ್ರೆ ಟ್ರೀಟ್ಮೆಂಟ್ ಅನ್ನ ಪಡೆದುಕೊಳ್ತಾ ಇರುವಂತ ಕೇಸಸ್ಗಳು ಮುನ್ನೂರ ಒಂಬತ್ತು. ಮುನ್ನೂರ ಒಂಬತ್ತು ಆಕ್ಟಿವ್ ಕೇಸಸ್ಗಳು ಇರುವಂತದ್ದು. ಡಿಸ್ಚಾರ್ಜ್ ಆಗ್ಲಿಕ್ಕೆ ಇಲ್ಲಿ ಮಿನಿಮಮ್ ಅಂದ್ರೆ ಐಸೋಲೇಷನ್ ವಾರ್ಡ್ಗಳಲ್ಲಿ ಹದಿನಾಲ್ಕು ದಿನಗಳ ಕಾಲ ಅವರಿಗೆ ಟ್ರೀಟ್ಮೆಂಟ್ ಅನ್ನ ನೀಡಲಾಗುತ್ತೆ. ಹನ್ನೆರಡನೇ ದಿನ ಅವರನ್ನ ಮತ್ತೆ ಚೆಕ್ ಮಾಡ್ಲಾಗುವಂತದ್ದು, ಟೆಸ್ಟ್ ಮಾಡ್ಲಾಗುತ್ತೆ, ಗಂಟಲು ದ್ರವದ ಸ್ವಾಬ್ ಅನ್ನ ಪರೀಕ್ಷೆಗೆ ಒಳಪಡಿಸಲಾಗುತ್ತೆ. ನೆಗೆಟಿವ್ ಬಂದ್ರಷ್ಟೇ ಅವರನ್ನ ಮನೆಗೆ ಕಳಿಸಲಾಗುತ್ತೆ. ಮನೆಗೆ ಕಳಿಸಾದ್ಮೇಲೂ ಕೂಡ ಅಲ್ಲಿ ಹದಿನಾಲ್ಕು ದಿನಗಳ ಕಾಲ ಅವರು ಹೋಮ್ ಕ್ವಾರಂಟೈನ್ ನಲ್ಲಿ ಇರ್ಬೇಕಾಗುತ್ತೆ. ಅಲ್ಲೂ ಕೂಡ ಅದಾದ್ಮೇಲೆ ಚೆಕ್ ಅನ್ನ ಮಾಡುವಂತ ಕೆಲಸ ಮಾಡ್ಲಾಗುತ್ತೆ. ಇಲ್ಲಿ ಐಸೋಲೇಷನ್ ವಾರ್ಡ್ ನಲ್ಲಿ ಇನ್ನೂ ಕೂಡ ಆಕ್ಟಿವ್ ಕೇಸಸ್ಗಳು karnataka ದಲ್ಲಿ ಟೋಟಲ್ ಆಗಿ ಇರುವಂತದ್ದು ಮುನ್ನೂರ ಒಂಬತ್ತು. ಟೋಟಲ್ ಸೋಂಕಿತರ ಸಂಖ್ಯೆ ಇದ್ದಿದ್ದು karnataka ದಲ್ಲಿ ಆರ್ನೂರ ತೊಂಬತ್ ಮೂರು, ಗುಣಮುಖರಾದಂತವರ ಸಂಖ್ಯೆ ಮುನ್ನೂರ ಐವತ್ನಾಲ್ಕು, ಒಟ್ಟು ಸಾವನ್ನಪ್ಪಿದವರ ಸಂಖ್ಯೆ ಇಪ್ಪತ್ತೊಂಬತ್ತು. ಇಪ್ಪತ್ತೊಂಬತ್ತು ಜನ ಇದುವರೆಗೂ ಸಾವನ್ನಪ್ಪಿದ್ದಾರೆ. ಅದರಲ್ಲಿ ಗಮನಿಸ್ತಾ ಇದ್ದೀರಾ ನೀವು, ಒಟ್ಟು ಸೋಂಕಿತರ ಸಂಖ್ಯೆ ಆರ್ನೂರ ತೊಂಬತ್ ಮೂರ್ ಇದೆ ಅಲ್ವಾ? ಇದರಲ್ಲಿ ಗುಣಮುಖರಾದಂತವರ ಸಂಖ್ಯೆ ಹಾಗೆ ಆಕ್ಟಿವ್ ಕೇಸಸ್ ಗಳನ್ನ ಗಮನಿಸ್ತಾ ಇದ್ದೀರಾ. ಆ ಗುಣಮುಖರಾದಂತವರ ಸಂಖ್ಯೆ ಐವತ್ತೈದು ಪರ್ಸೆಂಟ್ ಅಷ್ಟು ಇದ್ರೆ ಆ ಆಕ್ಟಿವ್ ಕೇಸಸ್ ಗಳನ್ನ ಕೂಡ ಗಮನಿಸ್ತಾ ಇರುವಂತದ್ದು ನೀವು ಆ ಸುಮಾರು ನಲವತ್ನಾಲ್ಕರಿಂದ ನಲವತ್ಮೂರು ಪರ್ಸೆಂಟ್ ಅಷ್ಟು ಇದೆ. ಹಾಗೆ ಸಾವನ್ನಪ್ಪಿದವರ ಸಂಖ್ಯೆಯನ್ನ ಕೂಡ ಗಮನಿಸ್ತಾ ಇದ್ದೀರಾ. ಇದೇ ಒಂದು ಖುಷಿಯ ವಿಚಾರ. ಆದರೆ ದಿನದಿಂದ ದಿನಕ್ಕೆ ಸೋಂಕಿತರ ಸಂಖ್ಯೆನೂ ಕೂಡ ಜಾಸ್ತಿ ಆಗ್ತಾ ಇದೆ. ಅದು ಜಿಲ್ಲೆಗಳಲ್ಲಿ ಜಾಸ್ತಿ ವರದಿ ಆಗ್ತಾ ಇದೆ. ದಾವಣಗೆರೆ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಬಾಗಲಕೋಟೆ, ವಿಜಯಪುರ ಈ ಜಿಲ್ಲೆಗಳಲ್ಲಿ ಅತಿ ಹೆಚ್ಚಾಗಿ ಈಗ ಸೋಂಕಿತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗಿ ವರದಿ ಆಗ್ತಾ ಇದೆ.